ಆನೇಕಲ್ ತಾಲೂಕಿಂದ ಧರ್ಮಸ್ಥಳ ಛಲೋ ಏನ ಹಿಂದೂ ದೇವ್ರನ್ನ ಅವಹೇಳನಕಾರಿಯಾಗಿ ಎಲ್ಲ ಬಿಂಬಿಸ್ತಾ ಇದ್ರು. ಅದ್ರ ಪರವಾಗಿ, ದೇವಸ್ಥಾನದ ಪರವಾಗಿ, ಮಂಜುನಾಥನ ಪರವಾಗಿ ನಾವೆಲ್ಲ ಇವತ್ತು ಆನೇಕಲ್ ತಾಲೂಕಿಂದ ಒಂದು ಐನೂರು ಆರುನೂರು ಕಾರ್ಗಳಲ್ಲಿ ಎಲ್ಲ ದೇವರು ಅವ್ರ ಬೆಂಬಲಕ್ಕೆ ನಿಲ್ಲೋದಕ್ಕೆ ಇಲ್ಲಿಂದ ಆನೇಕಲ್ಲಿಂದ ಜಾಥಾ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಏನಿವತ್ತು ಧರ್ಮ ಧರ್ಮಸ್ಥಳ ಛಲೋ ಮಾಡ್ತಾ ಇದ್ವಿ. ನಮ್ಮ ಆನೇಕಲ್ ತಾಲೂಕಿನಿಂದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲ ಪಕ್ಷಾತೀತವಾಗಿ ಹಿಂದೂ ಸಂಘಟನೆಯ ಎಲ್ಲ ಎಲ್ಲ ಕಾರ್ಯಕರ್ತರು ಪಕ್ಷಾತೀತವಾಗಿ ಇವತ್ತು ನಾವು ಧರ್ಮಸ್ಥಳ ಛಲೋ ಮಾಡ್ತಾ ಇದ್ವಿ. ಏನು ಧರ್ಮಸ್ಥಳದ ಏನು ಎರಡು ಮೂರು ತಿಂಗಳಿಂದ ನಡೀತಾ ಇದೆ ವಿದ್ಯಮಾನಗಳು, ಅಲ್ಲಿ ಏನೆಲ್ಲ ಅಪಪ್ರಚಾರಗಳು, ಅನ್ಯಾಯಗಳು ಎಲ್ಲ ನಡೀತಾ ಇದೆ ಧರ್ಮಸ್ಥಳದ ವಿರುದ್ಧವಾಗಿ, ಅದನ್ನ ಖಂಡಿಸಿ ನಾವೆಲ್ಲರೂ ಇವತ್ತು ಧರ್ಮಸ್ಥಳದ ಒಂದು ಆ, ಮಂಜುನಾಥನ ಸನ್ನಿಧಿಗೆ ಛಲವನ್ನ ಮಾಡ್ತಾ ಇದ್ವಿ. ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರ ಅವರಿಗೆ ನಾವು ಬೆಂಬಲವನ್ನ ಸೂಚಿಸ್ತಾ ನಾವೆಲ್ಲರೂ ಇವತ್ತು ಆನೇಕಲ್ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು, ಹಿಂದೂ ಸಂಘಟನೆ ಪರ ಹಿಂದೂ ಸಂಘಟನೆ ಎಲ್ಲ ಕಾರ್ಯಕರ್ತರು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ನಾವೆಲ್ಲರೂ ಒಟ್ಟಾಗಿ ಇವತ್ತು ನಾವು ಧರ್ಮಸ್ಥಳ ಛಲೋ ಮಾಡ್ತಾ ಇದ್ವಿ.
ಈ ದಿನ ನಮ್ಮ ಆನೇಕಲ್ ತಾಲೂಕು ಚಂದಾಪುರದಿಂದ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯಿಂದ ಸುಮಾರು ಒಂದು ನಾನ್ನೂರು ನಾನ್ನೂರೈವತ್ತು ಕಾರ್ಗಳಲ್ಲಿ ನಾವು ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕ್ಷೇತ್ರಕ್ಕೆ ನಾವು ಇವತ್ತು ರ್ಯಾಲಿಯನ್ನು ಹೋಗ್ತಾ ಇದ್ದೀವಿ. ಉದ್ದೇಶ ಏನಂದರೆ, ಈಗಾಗಲೇ ನಮ್ಮ ಹಿಂದೂ ಧರ್ಮ ಮತ್ತು ನಮ್ಮ ದೇವಾಲಯಗಳ ಎಲ್ಲ ಈ ಒಂದು
ಅಪಪ್ರಚಾರ.
ತಿರುಪತಿ ಇರ್ಬೋದು, ಮತ್ತು ನಮ್ಮ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇರ್ಬೋದು, ಮಂಜುನಾಥ ಸ್ವಾಮಿ ಇದ್ರ ಬಗ್ಗೆ ಹಿಂದೂ ಧರ್ಮದ ಬಗ್ಗೆ ಒಂದು ಉದ್ದೇಶಪೂರ್ವಕವಾಗಿ ಹುನ್ನಾರ ನಡೀತಾ ಇದೆ. ಇದರ ವಿರುದ್ಧವಾಗಿ ರ್ಯಾಲಿಯನ್ನು ನಾವಿವತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಹೊರಡ್ತಾ ಇದ್ದೀವಿ.
ಧರ್ಮ ಉಳಿಸೋದಕ್ಕೆ, ಹಿಂದೂ ಧರ್ಮನ ಉಳಿಸೋದಕ್ಕೋಸ್ಕರ ನಮ್ಮ ಪಂಚಾಯತಿಯಿಂದ ಸುಮಾರು ಹದಿನೈದು ಕಾರ್ಗಳಲ್ಲಿ ನಾವೆಲ್ಲ ಹೊರಡ್ತಾ ಇದ್ದೀವಿ. ಎಲ್ಲರೂ ಇಡೀ ತಾಲೂಕಿನ ಜನತೆ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ಹಿಂದೂಗಳೆಲ್ಲ ಸೇರಿ ಹೊರಡ್ತಾರೆ.
ಏನು ಇವತ್ತಿನ ದಿನ ಆನೇಕಲ್ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು, ಸರ್ವ ಜನಗಳು ಧರ್ಮಸ್ಥಳ ಛಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಸಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನಾವೆಲ್ಲ ಇದ್ದೇವೆ ಅಂತ ಒಂದು ಸಂದೇಶ ಕಳಿಸ್ಲಿಕ್ಕೆ ನಾವೆಲ್ಲ ಇವತ್ತು ಹೊರಡ್ತಾ ಇದ್ದೀವಿ. ಆ ಮಂಜುನಾಥನ ದರ್ಶನವನ್ನು ಪಡೆದು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆ ಅವರ ಜೊತೆ ನಾವು ಸಹ ಇದ್ದೇವೆ. ಧರ್ಮಸ್ಥಳದ ವಿರುದ್ಧ ಏನು ಅಪಪ್ರಚಾರ ನಡೀತಾ ಇದೆ, ಆ ಅಪಪ್ರಚಾರದ ವಿರುದ್ಧವಾಗಿ ಒಂದು ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು. ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಶಿಸ್ತಿನ ಕ್ರಮ ಕಾನೂನು ರೀತಿ ಜರುಗಿಸ್ಬೇಕು ಅಂತೇಳಿ ನಾವು ಒತ್ತಾಯ ಸಹ ಮಾಡ್ತಾ ಇದ್ದೇವೆ.
ತಾಲೂಕಿನ ಆನೇಕಲ್ ತಾಲೂಕಿನಲ್ಲಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸೂರ್ಯ ನಗರ ಮೊದಲನೇ ಹಂತ ಮೊದಲನೇ ಹಂತದಿಂದ ಸುಮಾರು ನಾನ್ನೂರರಿಂದ ಐನೂರು ಕಾರುಗಳ ಜಾಥಾವನ್ನು ನಡೆಸಲಾಗುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಧರ್ಮದ ಪರವಾಗಿ ನಿಂತು ಹೋರಾಡಲು ಸಹಕರಿಸಲು ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲ ತುಂಬ ಗಾಡಿಗಳು, ವೆಹಿಕಲ್ಸ್ ಆಲ್ರೆಡಿ ಮುನ್ನೂರೈವತ್ತು ರಿಜಿಸ್ಟರ್ ಆಗಿದೆ. ಇನ್ನೂ ಒಂದು ನೂರು ನೂರೈವತ್ತು ಗಾಡಿ ರಿಜಿಸ್ಟರ್ ಆಗೋದಿದೆ. ಎಲ್ಲ ಎಂಟೂವರೆಗೆ ಹೇಳಿದ್ವಿ, ಬಟ್ ವೆಹಿಕಲ್ಸ್ ಬರ್ತಾ ಇರೋದ್ರಿಂದ ಹತ್ತು ಗಂಟೆಗೆ ಬಿಡ್ತಾ ಇದ್ದೀವಿ. ಧರ್ಮವನ್ನು ಉಳಿಸಲು ಪಣ ತೊಟ್ಟಿರುವ ಎಲ್ಲ ಭಕ್ತಾದಿಗಳಿಗೂ ವಂದನೆಗಳು.
ಆನೇಕಲ್ ತಾಲೂಕಿನ ಹಿಂದೂಗಳ ಹಬ್ಬ ಅಂತಾನೆ ಹೇಳ್ಬೋದು. ಆ ಒಂದು ಮಟ್ಟಿಗೆ ಈ ದಿನ ಸೂರ್ಯ ಸಿಟಿಯಲ್ಲಿ ನಾವು ಧರ್ಮಸ್ಥಳದ ಚಲೋ ಕಾರ್ಯಕ್ರಮಕ್ಕೆ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳು ಹಾಗೂ ಹಿಂದೂಗಳೆಲ್ಲ ಒಂದಾಗಿ ಈ ದಿನ ನಾವೆಲ್ಲ ಹೋಗ್ತಾ ಇದ್ದೀವಿ. ಎಲ್ರಿಗೂ ಶುಭವಾಗಲಿ, ಎಲ್ಲರೂ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಹಿಂತಿರುಗಿ ಬರಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಡೀ ಆನೇಕಲ್ ತಾಲೂಕಿನಾದ್ಯಂತ ಇಡೀ ಹಿಂದೂ ಕಾರ್ಯಕರ್ತರು ಪ್ರತಿಯೊಬ್ಬರು ನಾವು ಧರ್ಮಸ್ಥಳ ಪರವಾಗಿದ್ದೀವಿ ಅಂತ ಇವತ್ತು ನಾವು ಇಡೀ ಹಿಂದೂ ಬಾಂಧವರು ಮತ್ತು ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಾಗಿ ನಾವು ಇಡೀ ಇವತ್ತು ಸುಮಾರು ಮೂರು ಮೂರು ಸಾವಿರ ಸಾವಿರ ಜನ ಇವತ್ತು ಚಂದಾಪುರ ಸೂರ್ಯ ಸಿಟಿಯಿಂದ ಈಗಾಗಲೇ ಹೊರಡೋದಕ್ಕೆಲ್ಲ ಸಿದ್ಧತೆ ಆಗ್ತಾ ಇದೆ. ಇನ್ನೊಂದು ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಈಗೆಲ್ಲ ಎಲ್ಲ ಕಾರುಗಳು ಅವರೇ ಸ್ವಯಂಪ್ರೇರಿತವಾಗಿ ಅವರ ಸ್ವಂತ ಖರ್ಚಿನಲ್ಲಿ ಇವತ್ತು ಎಲ್ಲ ಹಿಂದೂ ಬಾಂಧವರು ಇವರು ಅವರು ಒಗ್ಗೂಡಿ ಇವತ್ತು ನಾವು ಧರ್ಮಸ್ಥಳದ ಈಗಾಗಲೇ ಹೊರಡಲು ಈಗಾಗಲೇ ನಾವು ಹೊರಡ್ತಾ ಇದ್ದೀವಿ. ಇದು ಧರ್ಮಸ್ಥಳದ ಕೆಲವು ಅಪಪ್ರಚಾರಗಳ ಇವತ್ತು ಏನು ಹಿಂದೂ ಧರ್ಮವನ್ನು ಮಧ್ಯೆ ಮಟ್ಟ ಮಾಡಲು ಇವತ್ತು ಹೊರಟಿದ ಕೆಲವು ಕೆಲವು ಇವರಿಗೆ ದುಷ್ಟಗಳಿಗೆ ಅದು ನಾವು ಹಿಂದೂ ಹಿಂದೂ ಪರವಾಗಿದ್ದೀವಿ, ಧರ್ಮಸ್ಥಳ ಪರವಾಗಿದ್ದೀವಿ ಎನ್ನುವ ಧರ್ಮ ಉಳಿಸಬೇಕು, ಹಿಂದೂ ಮಂಜುನಾಥನ ಭಕ್ತರಾಗಿ. ಯಾಕಂದ್ರೆ ತಲತಲಾಂತರಗಳಿಂದ ಮುನ್ನ ಮಂಜುನಾಥ ಸ್ವಾಮಿ ಅಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯದ ಒಂದು ದೇವರ ಸ್ಥಾನದಲ್ಲಿ ಇವತ್ತು ಆ ಮಂಜುನಾಥ ಸ್ವಾಮಿ ಇದ್ದಾರೆ. ಅಂತ ಒಂದು ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಇಡೀ ನಮ್ಮ ತಾಲೂಕಿನ ಜನತೆ ಇವತ್ತು ಭಕ್ತಾದಿಗಳಾಗಿ ನಾವೆಲ್ಲ ಇವತ್ತು ಆ ದೇವರ ಒಂದು ಕೃಪೆಗೆ ಪಾತ್ರರಾಗಲು ನಾವೆಲ್ಲ ಭಕ್ತಾದಿಗಳಾಗಿ ಹೊರಡ್ತಾ ಇದ್ದೀವಿ.
ನಮ್ಮ ಆನೇಕಲ್ ತಾಲೂಕು ಚಂದಾಪುರ ಸೂರ್ಯಸಖಿ ವತಿಯಿಂದ ಈ ದಿನ ನಾವು ಧರ್ಮಸ್ಥಳ ಛಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಸಹ ಅಪಾರ ಸಂಖ್ಯೆಯಲ್ಲಿ ಈ ಒಂದು ಪ್ರವಾಸದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ನಾನೂರಕ್ಕೂ ಹೆಚ್ಚು ಕಾರುಗಳಲ್ಲಿ ಪ್ರವಾಸ ಕೈಗೊಳ್ತಾ ಇದ್ದೇವೆ. ಒಂದು ಐದಾರು ಬಸ್ಸು ಸಹ ಬರ್ತಾ ಇದ್ದಾರೆ ಧರ್ಮಸ್ಥಳದ ಕಡೆಯಿಂದ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಏನು ಪವಿತ್ರವಾದ ಧರ್ಮಕ್ಷೇತ್ರ ಆದಂಥ ಧರ್ಮಸ್ಥಳವನ್ನು ಏನು ಅಪಪ್ರಚಾರದಿಂದ ಈ ಇತ್ತೀಚೆಗೆ ಈ ಯೂಟ್ಯೂಬರ್ಸ್ ಹಾನಿಗೆ ಒಳಗಾಡಿಸಿದ್ರು. ಅದರ ಬಗ್ಗೆ ನಾವು ನಮ್ಮ ಜನಗಳಲ್ಲಿ ಸ್ವಲ್ಪ ಈ ಬ ಸ್ವಲ್ಪ ಹಿಂದೇಟಾಗ್ತಾ ಇದ್ರು ಹೋಗೋದಕ್ಕೆ. ಅದು ಅದರ ಪ್ರಯುಕ್ತ ನಾವೆಲ್ಲನೂ ನಾವು ಧರ್ಮಸ್ಥಳ ಜೊತೆ ಇದ್ದೀವಿ. ಯಾಕಂದರೆ ಇದು ಸಾವಿರಾರು ವರ್ಷದಿಂದ ಇರುವಂಥ ಪ್ರಸಿದ್ಧವಾದ ಇತಿಹಾಸವಾದ ಕ್ಷೇತ್ರ ಅದು. ಅಂಥ ಕ್ಷೇತ್ರಕ್ಕೆ ನಾವು ಯಾವಾಗಲೂ ಬ ನಾವು ನಮ್ಮ ಹೆಮ್ಮೆಯ ಕ್ಷೇತ್ರ ಅದು. ಅದರಿಂದ ನಾವು ಸದಾ ಧರ್ಮಕ್ಷೇತ್ರ ಧರ್ಮಸ್ಥಳದ ಧರ್ಮಕ್ಷೇತ್ರದ ಪರವಾಗಿರ್ತೇವೆ ಅಂತ ಅನ್ನೋದಕ್ಕೋಸ್ಕರ ಈ ಈ ಒಂದು ಪ್ರವಾಸವನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಒಂದು ನಿಮಿಷ. ಹಾಂ.
ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಹೋಗ್ತಾ ಇದ್ದೀವಿ. ಸುಮಾರು ನಾನ್ನೂರ ಐವತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಹೊರಟಿದ್ದೀವಿ.
ಐವತ್ತು ಐವತ್ತು.
ಆ ಮಂಜುನಾಥನು ನಮ್ಮ ಧರ್ಮ ರಕ್ಷಣೆ ಮಾಡಲಿ ಅಂತ ಆ ಭಗವಂತನಲ್ಲಿ ನಾವೆಲ್ಲರೂ ಸೇರಿ ಕೇಳ್ಕೊತಾ ಇದ್ದೀವಿ. ಜೈ
ಜೈ ಮಂಜುನಾಥ.
ತಾಲೂಕಿಂದ ಧರ್ಮ ಧರ್ಮ ದರ್ಶನ ಧರ್ಮ ಉಳಿಸೋದಕ್ಕೆ ಧರ್ಮ ರಕ್ಷಣೆಗೋಸ್ಕರ ಏನು ನಾವು ಕಾರ್ ರ್ಯಾಲಿ ಇಟ್ಕೊಂಡಿದ್ದೀವೋ ಅದನ್ನು ಆನೇಕಲ್ ತಾಲೂಕಿನ ಸುಮಾರು ಒಂದು ನಾನ್ನೂರಿಂದ ಐನೂರು ಕಾರ್ಗಳು ಹೊರಟ ಹೊರಟರು ಇಸಿದೆ ಇಸಿದೆ ಏನು ಈ ಕಿಡಿಗೇಡಿಗಳು ನಮ್ಮ ಧರ್ಮವನ್ನು ನಾಶ ಮಾಡಲು ಪಣ ತೊಟ್ಟಿರುತ್ತಾರೋ ಅವರ ವಿರುದ್ಧ ನಾವು ಧರ್ಮ ರಕ್ಷಣೆಗಾಗಿ ನಮ್ಮ ನಮ್ಮ ದೇಶವನ್ನು ಉಳಿಸೋದಕ್ಕೋಸ್ಕರ, ನಮ್ಮ ಧರ್ಮವನ್ನು ಉಳಿಸೋಕ್ಕೋಸ್ಕರ ನಾವು ಆನೇಕಲ್ ತಾಲೂಕಿಂದ ಎಲ್ಲ ಭಕ್ತಾದಿಗಳು ನಮ್ಮ ಧರ್ಮಸ್ಥಳಕ್ಕೆ ಸುಮಾರು ಕಾರ್ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೇವೆ.
ರಕ್ಷಣೆಗಾಗಿ, ಧರ್ಮ ರಕ್ಷಣೆ.
ಎಲ್ಲ ಧರ್ಮ ಧರ್ಮದರ್ಶಿಗಳಿಗೂ ಆ ದೇವರು ಭಗವಂತ ನಮಗೆ ಒಳ್ಳೇದು ಮಾಡಲಿ ಅಂತ ಈ ಮೂಲ.
ಈ ಧರ್ಮಸ್ಥಳದಲ್ಲಿ ಈಗ ನಾವು ಉದ್ದೇಶ ಏನಂದರೆ, ಧರ್ಮಸ್ಥಳಕ್ಕೆ ಕೊಡ್ತಾ ಇರೋ ಉದ್ದೇಶ ಏನಂದರೆ, ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮತ್ತು ಹಿಂದೂ ಧರ್ಮದ ಬಗ್ಗೆ ಬಹಳಷ್ಟು ಹುನ್ನಾರಗಳು ನಡೀತಾ ಇದೆ. ನಮ್ಮ ದೇವಸ್ಥಾನಗಳನ್ನ ಮುಜರಾಯಿ ಇಲಾಖೆಗೆ ಒಳಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಹುನ್ನಾರ ನಡೆಸ್ತಾ ಇದೆ. ಇದ್ರ ಬಗ್ಗೆ ಮೊನ್ನೆ ನೋಡಿ ಇದ್ರು ಏನಾಯಿತು, ನಮ್ಮ ಆಂಜನೇಯ ದೇವಸ್ಥಾನ ಮಾಡಿಕೊಂಡ್ರು. ಇದೇ ಥರ ಧರ್ಮಸ್ಥಳ ಕ್ಷೇತ್ರ ಹಲವು ಏನೇನು ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟು ಸಂಭಾ ಇದು ಬರುತ್ತೆ ಅಂತ ಏನಂತ ಹೆಚ್ಚು ಅನುದಾನ ಬರುವಂಥವುಗಳನ್ನ ಸರ್ಕಾರಕ್ಕೆ ಸೇರಿಸ್ಕೋಬೇಕು ಅನ್ನೋ ಹುನ್ನಾರ ಮತ್ತು ಈಗ ಇದು ಕಾಣದ ಕೈಗಳು ಬಹಳ ಇದೆ. ಅದರಿಂದ ಇದ್ರ ಬಗ್ಗೆ ನಾವು ಈಗ ಹಿಂದೂ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಅದಕ್ಕೆ ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ಧರ್ಮಸ್ಥಳ ಚಲೋ ಅಂತ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಜನತೆ ಎಲ್ಲರೂ ಪಕ್ಷ ಭೇದ ಮರೆತು ಹೋಗ್ತಾ ಇದ್ದೀವಿ. ಇದಕ್ಕೆ ಯಶಸ್ಸು ಸಿಗಲಿ. ಮುಂದೆ ಬಹಳಷ್ಟು ಈ ತರಹ ಹುನ್ನಾರಗಳನ್ನು ತಡೆಗಟ್ಟಬೇಕು, ನಮ್ಮ ಧರ್ಮನ ಉಳಿಸ್ಬೇಕು ಅಂತ ಕೇಳ್ಕೊಂಡು.